ಗೊತ್ತಾಯ್ತಲ್ಲ? ನಾವೀಗ ಏನಂತ ಹೇಳಿದರೆ, ಕೃಷ್ಣಪ್ಪರ ನೇತೃತ್ವದಲ್ಲಿ ಹೋಗಿ ಈ ಒಂದು ಕಾರಣ ಅಂತ ಹೇಳಿದರೆ, ನಮ್ಮಲ್ಲಿರುವ ಮಂಜುನಾಥ ಭಂಡಾರಿ ಮುಖಾಂತರ MLC Manjunatha Bhandari, Ivan D'Souza, ಅದೇ ರೀತಿ ಯಾರು ಉಸ್ತುವಾರಿ ಸಚಿವರಲ್ಲಿ ನಾವು ಬೇಡಿಕೆ ಕೊಟ್ಟು ಈಗಲೇ ಹೆಚ್ಚು ಕಮ್ಮಿ 5 ರೂಮಿಗೆ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಜಿಲ್ಲಾ ಪಂಚಾಯತಿಂದ. ಆಗಿದೆ ಆಗಿದೆ.
1 ಕೋಟಿ ರೂಪಾಯಿ ಈಗ
ಹೆಚ್ಚು ಕಮ್ಮಿ 5 ಸ್ಯಾಂಕ್ಷನ್ ಆಗಿದೆ, 1 ಕೋಟಿ ಸ್ಯಾಂಕ್ಷನ್ ಆಗಿದೆ. ಪರಾಬೆ ಗ್ರಾಮ, ಹೌದು, 1 ಕೋಟಿ ರೂಪಾಯಿ. ಎಸ್, ಯಾರ ಮಂಜುನಾಥ ಭಂಡಾರಿಯವರ ನೇತೃತ್ವದಲ್ಲಿ ಐವನ್ ಡಿಸೋಜ, ಕೃಷ್ಣಪ್ಪರು, ಉಸ್ತುವಾರಿ ಸಚಿವರು, ಇದರ ಮುಖಾಂತರ ಜಿಲ್ಲಾ ಪಂಚಾಯತಿಂದ 85ರದ 1 ಕೋಟಿ 5 ಕೊಠಡಿಗಿರುವ ಹಣ ಸ್ಯಾಂಕ್ಷನ್ ಆಗಿದೆ. ಆರ್ಡರ್ ಮಾತ್ರ, ಎಸ್, ಹಣ ಆರ್ಡರ್ ಇಲ್ಲ, ಆರ್ಡರ್ ಆಗಿದೆ. ನಮಗೆ ಮೆಸೇಜ್ ಬಂತು, ಆರ್ಡರ್ ಆಗಿದೆ ಅಂತ ಹೇಳಿಕೊಂಡು. ಮತ್ತೆ ಹಾಂ, ಕೊಡುವ ಕೊಡುವ, ನಾವು ತರಿಸಿ ಕೊಡ್ತೇವೆ. ನೀವು ಕೊಡುವ, ಸ್ಯಾಂಕ್ಷನ್ ಆಗಿದೆ. ಹಾಂ, ಸ್ಯಾಂಕ್ಷನ್ ಆಗಿದೆ. ಅದೇ ರೀತಿ ಈಗ ಮಾಡಬೇಕಾದ ವಿಷಯ ಅಂತ ಹೇಳಿದ್ರೆ, ಈ ಶಾಲೆ ಇನ್ನೂ 50 ವರ್ಷ ನಿಲ್ತಿತ್ತು.